Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ನಾವೊಂದು ಚಿಕ್ಕ ಜ್ಞಾನವಾಕ್ಯವನ್ನು ತಿಳಿಯುವುದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವ ಪ್ರಿಯರೇ, ಇವತ್ತಿನ ಒಂದು ವಚನದ ಭಾಗ ನಾವು ನೋಡೋದಕ್ಕಿಂತ ಮೊದಲು ಒಂದು ಪುಟ್ಟ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ. ಪರಲೋಕದ ತಂದೆಯೇ, ಪ್ರಭು ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಸ್ವಾಮಿ ಅಪ್ಪ, ಈ ದಿನ ಈ ರೀತಿಯಾಗಿ ಪ್ರಾರ್ಥಿಸುವಾಗ ನಿನ್ನ ನಾಮ ಮಹಿಮೆಯಾಗಲಿ, ನಿನ್ನ ಕೃಪೆ ಇಳಿದು ಬರಲಿ ಸ್ವಾಮಿ. ಅಪ್ಪ, ಈ ಸಮಯದಲ್ಲಿ ಕರ್ತನೆ ಕೊಡುವಂಥ ವಚನದ ಭಾಗದ ಮೂಲಕ ನೀ ನಮ್ಮ ಕೂಡ ಮಾತನಾಡು, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಬೇಡಿ ಹೊಂದಿರ ತಂದೆ, ಆಮೇನ್. ಇವತ್ತಿನ ಒಂದು ವಚನದ ಭಾಗ ಪ್ರಿಯರೇ, ಲೂಕ ಹದಿನೆಂಟು ಒಂದರಲ್ಲಿ ಬರ್ತದೆ, ಯಾವಾಗಲೂ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಒಂದು ಸಾಮ್ಯವನ್ನು ಹೇಳಿದರು ಅಂತೇಳಿ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಬೇಕು. ಇವತ್ತು ಏನಾಗ್ತಿದೆ ಅಂದರೆ, ಸ್ಟಾರ್ಟಿಂಗಲ್ಲಿ ಚರ್ಚಿಗೆ ಬಂದಾಗ ಪ್ರಾರ್ಥನೆ ಮಾಡಿದ್ದೇ ಮಾಡಿದ್ದು, ಆರಾಧನೆ ಮಾಡಿದ್ದೇ ಮಾಡಿದ್ದು, ಸ್ತುತಿ ಮಾಡಿದ್ದೇ ಮಾಡಿದ್ದು, ಸ್ತೋತ್ರ ಮಾಡಿದ್ದೇ ಮಾಡಿದ್ದು, ಚರ್ಚಿನ ಸ್ಟೇಜಿನ ಮೇಲೆ ಬಂದು ಸಾಕ್ಷಿ ಹೇಳಿದ್ದೇ ಹೇಳಿದ್ರು. ಅವತ್ತು ಬಂದಾಗ ಸ್ಟಾರ್ಟಿಂಗ್ನಲ್ಲಿ ಸಾಕ್ಷಿಗಳ ಮೇಲೆ ಸಾಕ್ಷಿ, ಪ್ರಾರ್ಥನೆ ಮೇಲೆ ಪ್ರಾರ್ಥನೆ ಹೇಳ್ತಾ ಇದ್ದಂಥ ಜನಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲ ವಿಷಯದಲ್ಲೂ ಬೇಜಾರ ಮಾಡಿಕೊಂಡು ಕಾಲ ಕಳೀತಾ ಇದ್ದಾರೆ ಪ್ರಿಯರೇ. ಇದಕ್ಕೋಸ್ಕರ ನಾನು ಇವತ್ತೊಂದು ಚಿಕ್ಕದಾಗಿ ಇರತಕ್ಕಂಥ ಒಂದು ವಚನದ ಭಾಗವನ್ನು ಪವಿತ್ರಾತ್ಮನ ಸಹಾಯದಿಂದ ಸಿದ್ಧ ಮಾಡಿದ್ದೀನಿ ಪ್ರಿಯರೇ. ಇವತ್ತಿನ ಒಂದು ವಚನದ ಭಾಗದ ಬಗ್ಗೆ ನಾವು ತಿಳಿಯಬೇಕಾದ್ರೆ, ಲೂಕ ಹದಿನೆಂಟು ಒಂದರಲ್ಲಿ ಹೇಳಿದಾಗೆ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಒಂದು ಸಾಮ್ಯ ಅಥವಾ ಕಥೆಯನ್ನು ಯೇಸು ಸ್ವಾಮಿ ತನ್ನ ಶಿಷ್ಯಂದ್ರಿಗೆ ಹೇಳ್ತಾರೆ. ಆ ನ್ಯಾಯಾಧಿಪತಿಯ ಕಥೆಯನ್ನು ಹೇಳ್ತಾರೆ. ನ್ಯಾಯಾಧಿಪತಿಯ ಬಗ್ಗೆ ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಅವನು ಈ ದೇವರಿಗೆ ಹೆದರ್ತಾ ಇರಲಿಲ್ಲ, ಮನುಷ್ಯನಿಗೆ ಹೆದರ್ತಾ ಇರಲಿಲ್ಲ, ಯಾರನ್ನೂ ಕೂಡ ಕೇರ್ ಮಾಡದೇ ಇದ್ದಂಥ ಒಬ್ಬ ವ್ಯಕ್ತಿ. ಇವನು ಬಳಿಗೆ ಒಬ್ಬಳು ಹೆಂಗಸು ಹೋಗಿ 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 ನನ್ನ ನ್ಯಾಯವನ್ನು ತೀರಿಸಿಕೊಡು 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 ಅಂತೇಳಿ ಕೊನೆಗೆ ದಣಿಸಾಳು ಎಂದು ಹೇಳ್ಕೊಂಡು ಅವನು ನ್ಯಾಯ ತೀರಿಸ್ಕೊಡ್ತಾನೆ. ಹಾಗೇನೆ ಸ್ವಾಮಿ ಅಲ್ಲಿ ವಾಕ್ಯದಲ್ಲಿ ಬರ್ತದೆ, ನಾವು ತಡ ಮಾಡಿದ್ರು ಕೂಡ ನಮ್ಮ ದೇವರು ನ್ಯಾಯವನ್ನು ತೀರಿಸೋರಾಗಿದ್ದಾರೆ. ಇವತ್ತು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದಾಗ ಬೇಜಾರು ಏಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಪ್ರಿಯರೇ, ಕೆಲವೊಂದು ಜನಕ್ಕೆ ಬಂದ ತಕ್ಷಣನೇ ಅದ್ಭುತ ಆಗ್ಬಿಡ್ಬೇಕು. ಅದ್ಭುತ ಆಗಲಿಲ್ಲ ಅಂದರೆ ತಡೆಯುವಂಥ ಶಕ್ತಿ ಕೂಡ ಇಲ್ಲ. ಅದರಲ್ಲೂ ಕೂಡ ಸ್ಪೆಷಲ್ ಆಗಿ ಹೊಸದಾಗಿ ಬಂದಂಥ ವ್ಯಕ್ತಿಗಳಾದರೆ ಓಕೆ. ಹಳಬ್ರಿಗೂ ಕೂಡ ಏನಾಗಿದ್ರೆ ಪ್ರಾರ್ಥನೆ ಮಾಡಿದ ತಕ್ಷಣ ಅದ್ಭುತ ಆಗಲಿಲ್ಲ ಅಂದರೆ ಸ್ತೋತ್ರನೂ ಇಲ್ಲ, ಪ್ರಾರ್ಥನೆ ಇಲ್ಲ, ಎಲ್ಲ ಇಲ್ಲ. ಒಂದು ಗಂಟೆ ಎರಡು ಗಂಟೆ ಪ್ರಾರ್ಥನೆ ಮಾಡ್ತಿದ್ರು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ ಸ್ತೋತ್ರ ಮಾಡಿ ಬಿಟ್ಬಿಡ್ತಾರೆ ಪ್ರಿಯರೇ. ಫಾರ್ಮಾಲಿಟೀಸ್ಗೋಸ್ಕರ ನಾವು ಮಾಡೋದು ಬೇಡ, ಪದ್ಧತಿಗೋಸ್ಕರ ನಾವು ಮಾಡೋದು ಬೇಡ. ನಾವು ಮಾಡಬೇಕಿದ್ರೆ ಹೆಂಗೆ ಮಾಡ್ಬೇಕಂದ್ರೆ ನಾವು ದೇವರ ಮೇಲೆ ಭಯಭಕ್ತಿ ಮತ್ತು ಪ್ರೀತಿಯಿಂದ ಮಾಡಬೇಕು. ಟೈಮ್ ಟೇಬಲ್ ಪ್ರಕಾರ ಬೆಳಿಗ್ಗೆನೇ ಎದ್ದು ಪ್ರಾರ್ಥನೆ ಮಾಡಬೇಕು, ಸಾಯಂಕಾಲ ಎದ್ದು ಪ್ರಾರ್ಥನೆ ಮಾಡಬೇಕು. ನಿಗದಿಪಡಿಸಿ, ಇಲ್ಲ ಅಂತ ಹೇಳೋದಿಲ್ಲ, ಅದೊಂದು ಸಿಸ್ಟಮ್ ಇರಬೇಕು. ಆದರೆ ಸಿಸ್ಟಮಲ್ಲಿ ಇರೋದು ಬರೀ ಕೇವಲ ಒಂದು ಪದ್ಧತಿಗೋಸ್ಕರ ಮಾಡೋದಲ್ಲದೇ ಭಯಭಕ್ತಿಯಿಂದ ಮಾಡೋದಾದರೆ ಅರ್ಧ ಗಂಟೆ ಕರೆಕ್ಟಾಗಿ ಪ್ರಾರ್ಥನೆ ಮಾಡಿದ್ರು ಕೂಡ ದೇವರ ಸನ್ನಿಧಾನಕ್ಕೆ ಅದು ಹೋಗ್ತದೆ ಪ್ರಿಯರೇ. ಆದರೆ ಇವತ್ತು ಪ್ರಾರ್ಥನೆ ಸುಮಾರು ಜನಗಳ ಪ್ರಾರ್ಥನೆ ದೇವರ ಸನ್ನಿಧಾನಕ್ಕೆ ಹೋಗ್ತಾ ಇಲ್ಲ, ತಲುಪ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಅದ್ಭುತನೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಬೇಜಾರು ಮಾಡ್ಕೊಂಡು ಪ್ರಯೋಜನ ಇಲ್ಲ. ನಾವು ಬೇಜಾರು ದೇವ್ರ ಮೇಲೆ ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಎಲ್ಲಿ ನಾವು ಎಡವುತ್ತಾ ಇದ್ದೀವಿ, ಎಲ್ಲಿ ನಾವು ತಪ್ತಾ ಇದ್ದೀವಿ ಅಂತ ನಮ್ಮನ್ನು ನಾವು ತಿಳ್ಕೊಂಡ್ರೆ ತುಂಬ ಉತ್ತಮ ಪ್ರಿಯರೇ. ಇರಲಿ ಪ್ರಿಯರೇ. ಹಾಗಾದರೆ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡೋದಕ್ಕೆ ಕೆಲವೊಂದು ವಿಷಯಗಳನ್ನು ತಿಳಿಸ್ತಿದ್ದೀನಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಒಂದನೇದಾಗಿ ಪ್ರಿಯರೇ, ಕುಟುಂಬ ಪ್ರಾರ್ಥನೆ. ಇದಕ್ಕೆ ತುಂಬ ಜನ ಒತ್ತು ಕೊಡೋದಿಲ್ಲ, ಅಂದರೆ ಇದಕ್ಕೆ ಇಷ್ಟಪಡೋದಿಲ್ಲ. ಒಂದು ಗಂಡ ಬಿಸಿಯಾಗಿರ್ತಾನೆ, ಇಲ್ಲ ಹೆಂಡತಿ ಬಿಸಿಯಾಗಿರ್ತಾರೆ, ಇಲ್ಲ ಮಕ್ಕಳು ಬಿಸಿಯಾಗಿರ್ತಾರೆ. ಇಲ್ಲ ಇಲ್ಲ ಪ್ರಿಯರೇ, ನಾವು ಸಾಧನೆ ಎಷ್ಟೇ ಮಾಡಿದ್ರೂ ಕೂಡ ನಾವು ಕುಟುಂಬದಲ್ಲಿ ದೇವರೊಂದಿಗೆ ಕಾಲ ಕಳೀಲಿಲ್ಲ ಅಂದರೆ ಪ್ರಯೋಜನ ಇಲ್ಲ. ಇವತ್ತು ಹೆಂಡತಿ ಹೇಳ್ತಾಳೆ, ನೀವು ಡ್ಯೂಟಿಗೆ ಹೋದ್ಮೇಲೆ ನಾನು ಒಂದು ಗಂಟೆ ಪ್ರಾರ್ಥನೆ ಮಾಡಿದ್ರೆ ಕಾಣ್ರಿ. ಗಂಡ ಹೇಳ್ತಾನೆ, ನಾನು ಒಂದು ಗಂಟೆ ಪ್ರಾರ್ಥನೆ ಮಾಡಿದೆ ಕಣೆ. ಇದು ತಪ್ಪು. ಸಾಧ್ಯವಾದರೆ ನಾ ಗಂಡ ರಕ್ಷಣೆ ಹೊಂದದೇ ಇದ್ದರೆ ಪರವಾಗಿಲ್ಲ, ಹೆಂಡತಿ ರಕ್ಷಣೆ ಹೊಂದದೇ ಇದ್ದರೆ ಪರವಾಗಿಲ್ಲ, ಬೇರೆ ಬೇರೆ ಕೂತ್ಕೊಂಡು ಮಾಡ್ಬೋದು. ಆದರೆ ಗಂಡ ಹೆಂಡತಿ ಮಕ್ಕಳು ಎಲ್ಲ ರಕ್ಷಣೆ ಹೊಂದಿರೋ ಮನೆಯಲ್ಲಿ ಒಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಲೇಬೇಕು. ಅದಕ್ಕೆ ದೇವರಿಗೆ ಸಮಯವನ್ನು ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ದೇವರು ನಿಮ್ಮ ಸಮಯದಲ್ಲಿ ಆಗುವಂಥ ಅದ್ಭುತಗಳನ್ನು ಆಗಲಿಕ್ಕೆ ಅವರು ಕೂಡ ಮುಂದಕ್ಕೆ ಬರೋದಿಲ್ಲ ಪ್ರಿಯರೇ. ಯಾಕೆಂದರೆ ಒಬ್ಬ ಮನುಷ್ಯನಿಗೆ ಏನಾದರೂ ಸಹಾಯ ಮಾಡಿದಾಗ thanks ಹೇಳದಿದ್ರೆ ಮನುಷ್ಯನಿಗೆ ಹೆಂಗೆ ಬೇಜಾರಾಗ್ತದೋ ಅದಕ್ಕಿಂತಲೂ ಡಬ್ಬಲ್ ಅಲ್ವಾ ಸ್ವಾಮಿಗೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಕುಟುಂಬ ಪ್ರಾರ್ಥನೆಯನ್ನು ತಪ್ಪದೇ ಮಾಡೋರಾಗಿರಬೇಕು, ನೆಪಗಳು ಬೇಡ. ಹಾಗಾದರೆ ಎರಡನೇದಾಗಿ ಪ್ರಿಯರೇ, ಕೆಲವೊಂದು ಜನಕ್ಕೆ ಬೆಳಿಗ್ಗೆ ಸಮಯದಲ್ಲಿ ಮುಂಜಾನೆ ಮೊಬ್ಬಿರುವಾಗಲೇ ಪ್ರಾರ್ಥನೆ ಮಾಡಬೇಕು ಅಂತ ಯೇಸು ಸ್ವಾಮಿ ಮಾರ್ಕ ಒಂದು ಮೂವತ್ತ ಐದರಲ್ಲಿ ತಿಳಿಸಿದರೂ ಕೂಡ ಕೆಲವೊಂದು ಜನಕ್ಕೆ ಬೆಳಿಗ್ಗೆ ಮೊಬ್ಬಿರುವಾಗ ಎದ್ದೇಳೋದು ಹೋಗಲಿ, ಬರೀ ಕೇವಲ ಒಂದು ಆರು ಗಂಟೆಗಾದ್ರೂ ಎದ್ದು ಪ್ರಾರ್ಥನೆ ಮಾಡಬೇಕು ಅಂತ ಹೇಳೋಂತ ಇಲ್ಲ. ಸೂರ್ಯ ಕಣ್ಣಿಗೆ ಬಂದು ಚುಚ್ಚಬೇಕು, ಆವಾಗಲೇ ಎದ್ದೇಳೋದು. ಕೆಲವೊಂದು ಜನ ಆರು ಗಂಟೆ ಏಳು ಗಂಟೆ ಈ ಥರದಲ್ಲಿ ಮಾಡ್ತಾರೆ ಪ್ರಿಯರೇ. ಬೆಳಿಗ್ಗೆ ಪ್ರಾರ್ಥನೆಗೆ ಭಾಳ ಸೋಮಾರಿತನ ಆಡ್ತಾರೆ. ಬೆಳಿಗ್ಗೆ ಎದ್ದು ಕಾಫಿ ಕುಡಿದು ನಿತ್ಯ ಕರ್ಮಗಳನ್ನು ಮುಗಿಸಿ ನಾಷ್ಟ ಎಲ್ಲ ಮಾಡಿ ಆದಮೇಲೆ ಪ್ರಿಯರೇ ಟೈಮ್ ಆಗೋಯ್ತು, ಇನ್ನು ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ನೆಪ ತೆಗೆದ್ಬಿಟ್ಟು ಬೆಳಿಗ್ಗೆ ಪ್ರಾರ್ಥನೆ ಮಾಡಲಿಕ್ಕೆ ಸೋಮಾರಿತನವನ್ನು ಮಾಡೋದು ಅಥವಾ ಬೇಜಾರು ಮಾಡ್ಕೊಳ್ಳೋದು, ಮಾಡಲೇಬೇಕಲ್ಲ ಅಂತ ಹೇಳೋದು ಮಾಡೋದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ, ದೇವರಿಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಮೂರನೇದು ಏನು ಅಂತಂದ್ರೆ ಪ್ರಿಯರೇ, ಸ್ಟಾರ್ಟಿಂಗಲ್ಲಿ ಬಂದ ಬರ್ತಾ ಇದ್ದಾಗ ಪ್ರಾರ್ಥನೆ ಮಾಡಿದ್ದೇ ಮಾಡಿದ್ದು, ಆರಾಧನೆ ಮಾಡಿದ್ದೇ ಮಾಡಿದ್ದು, ಆಲಯಕ್ಕೆ ಬಂದಿದ್ದೇ ಬಂದಿದ್ದು ಪ್ರಿಯರೇ. ಇವತ್ತು ಏನಾಗ್ತಿದೆ ಅಂದರೆ ಜನಗಳು ತಿಂಗಳು ಇಲ್ಲಿ ವಾರದಲ್ಲಿ ಒಂದು ದಿವಸ ತಪ್ಪದೇ ಬರ್ತಾ ಇದ್ದಂಥವ್ರು ಇದ್ದಕ್ಕಿದ್ದಾಗನೇ ಹದಿನೈದು ದಿವಸಕ್ಕೊಂದ್ಸಲ, ತಿಂಗಳಿಗೊಂದ್ಸಲ, ಎರಡು ತಿಂಗಳಿಗೊಂದ್ಸಲ ಬರುವಂಥ ಒಂದು ಅಭ್ಯಾಸನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನು ಏನಾದರೂ ಸಭಾಪಾಲಕರು ಪ್ರಶ್ನೆ ಮಾಡಿದ್ರೆ, ಪಾಸ್ಟ್ರೆ ನಿಮಗೇನು ನಮ್ಮ ಕಷ್ಟ ಗೊತ್ತು, ನಾವು ಮನೇಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ವಿ, ಮನೇಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಅಲ್ಲಿ ಯೇಸು ಸ್ವಾಮಿ ಇಲ್ವಾ, ನೀವು ಯಾಕೆ ಸುಮ್ಮನೆ ಹಠ ಮಾಡ್ತೀರಾ ಅಂತೇಳಿ ಪಾಸ್ಟ್ರಿಗೆ ತಿರುಗಿ ಬುದ್ಧಿವಾದ ಹೇಳ್ತಾರೆ. ಒಂದು ಟೈಮಲ್ಲಿ ಪಾಸ್ಟ್ರಿಗಿಂತ ಪ್ರಾರ್ಥನೆ ಬಹಳ ಅಮೂಲ್ಯ ಅಂತ ತಿಳಿತಾ ಇದ್ದಂಥವ್ರು ಇವತ್ತು ಪಾಸ್ಟ್ರಿಗೆ ಅಡ್ವೈಸ್ ಮಾಡೋ ಸ್ಥಿತಿಗೆ ಬಂದ್ಬಿಡ್ತಾರೆ ಪ್ರಿಯರೇ. ಇದು ಕೂಡ ನಮ್ಮ ಆಶೀರ್ವಾದ ಮತ್ತು ಅದ್ಭುತಕ್ಕೆ ತಡೆ ಆಗ್ತದೆ ಪ್ರಿಯರೇ. ನಾಲ್ಕನೇದಾಗಿ ಪ್ರಿಯರೇ, ಬೈಬಲ್ ಓದುವುದಕ್ಕೆ ಕೆಲವೊಂದು ಜನಕ್ಕೆ ತುಂಬ ಬೇಜಾರು ಪ್ರಿಯರೇ. ಮೊದಲೆಲ್ಲ ಆ ಬೈಬಲ್ನ ಯಾವ ಥರ ಓದ್ತಾ ಇದ್ರು ಅಂತಂದರೆ, ಇಷ್ಟು ಓದ್ಬಿಟ್ಟೆ ಪಾಸ್ಟ್ರೆ, ಅಷ್ಟು ಓದ್ಬಿಟ್ಟೆ ಪಾಸ್ಟ್ರೆ ಅಂದ್ಕೊಂಡು ಒಬ್ರಿಗೊಬ್ರು ಹಂಚ್ಕೊಂಡು ಮಾಡ್ಕೊಂಡು ಇದು ಮಾಡ್ತಿದ್ರು. ಆದರೆ ಇತ್ತೀಚೆಗೆ ಏನಾಗಿದೆ ಗೊತ್ತಾ, ಒಂದು ಅಧ್ಯಯನ ಓದಲಿಕ್ಕೆ ಆಗೋದಿಲ್ಲ. ಏಕೆ? ಓದಲಿಕ್ಕೆ ಅಂತ ಸ್ಟಾರ್ಟ್ ಮಾಡೋಕೆ ಹೋದಾಗ ನಿದ್ರೆ ಬರ್ತದೆ, ಓದಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಸುಸ್ತಾಗ್ತದೆ. ಇದೆಲ್ಲ ಇದರ ಕಾರಣ ಎಂದರೆ ನಿಮಗೆ ಎಲ್ಲೋ ಒಂದು ಕಡೆ ದೇವರ ಜೊತೆ ಸಂಬಂಧ ಇಟ್ಕೊಳ್ಳಿಕ್ಕೆ ಬಹಳ ಬೇಜಾರಾಗ್ತಾ ಇದೆ ಅಂತೇಳಿ. ಈ ಎಲ್ಲ ಕಾರಣಗಳನ್ನು ಗಮನಿಸಿದಾಗ ನೀವು ಸ್ಟಾರ್ಟಿಂಗಲ್ಲಿ ಬಂದಾಗ ಯಾವ ಥರ ಇದ್ರಿ, ಈಗ ಯಾವ ಥರ ಇದ್ದೀರಾ, ಇನ್ನು ಮುಂದಕ್ಕೆ ಯೇಸು ಸ್ವಾಮಿ ನಿಮ್ಮ ಜೀವಿತವನ್ನು ಯಾವ ಥರ ಮಾಡ್ತಾರೆ ಅಂತ ಹೇಳೋದನ್ನ ಅರ್ಥ ಮಾಡ್ಕೊಬಿಟ್ರೆ ಪ್ರಿಯರೇ, ನಾವು ಎಡೆ ಬಿಡದೆ ಬೇಜಾರಗೊಳ್ಳದೇನೆ ನಾವು ಪ್ರಾರ್ಥನೆ ಮಾಡ್ತೀವಿ ಪ್ರಿಯರೇ. ಇವತ್ತು ಏನಾಗ್ತಾ ಇದೆ ಅಂದರೆ ಜನಗಳಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಬಹಳ ಬೇಜಾರ. ಬೇಜಾರು ಮಾಡಿಕೊಂಡು ಏನಾದರೂ ನೀವು ಪ್ರಾರ್ಥನೆ ಮಾಡಿದ್ರೆ ಅಥವಾ ಬೇರೆ ಹತ್ತು ಹಲವಾರು ಕಾರಣಗಳಿರ್ಬೋದು. ದೇವರ ವಾಕ್ಯದಲ್ಲಿ ಅನುಕೂಲ ಇರುವ ಕಾಲದಲ್ಲೂ ಅನಾನುಕೂಲ ಇರುವ ಕಾಲದಲ್ಲೂ ಸುವಾರ್ತೆಯನ್ನು ಸಾರು ಅಂತ ಹೇಳಿದಾಗೆ, ನಾವು ಅನುಕೂಲ ಇರುವ ಕಾಲದಲ್ಲೂ ಅನನುಕೂಲ ಇರುವಂಥ ಕಾಲದಲ್ಲೂ, ನೆಂಟರ ಮನೆಗೆ ಹೋಗಿರುವಂಥ ಸಮಯದಲ್ಲೂ, ಮನೆಗೆ ನೆಂಟರುಗಳು ಬಂದಿರೋ ಸಮಯದಲ್ಲೂ, ಅಥವಾ ಇನ್ನು ಏನೇ ತಡೆಗಳಿದ್ದರೂ ಕೂಡ ನಾವು ಒಂದು ಹೊತ್ತು ಊಟ ಬಿಟ್ಟರೂ ಪರವಾಗಿಲ್ಲ, ಯೇಸು ಸ್ವಾಮಿಯ ಮೇಲೆ ಇರತಕ್ಕಂಥ ಪ್ರಾರ್ಥನೆಯನ್ನು ಬಿಡಬಾರ್ದು ಪ್ರಿಯರೇ. ನೀವೆಷ್ಟು ಪ್ರಾರ್ಥನೆ ಬಿಡ್ತೀರೋ ಅಷ್ಟೇ ನಿಮಗೆ ಆಶೀರ್ವಾದಗಳು ಕಡಿಮೆ ಆಗ್ತಾ ಬರ್ತದೆ. ಅದಕ್ಕೋಸ್ಕರ ಪ್ರಿಯರೇ, ಇವತ್ತು ನಾವು ಬೇಸರಗೊಳ್ಳದೆ ಪ್ರತಿಯೊಂದು ಪ್ರಾರ್ಥನೆಯನ್ನು ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸುವ ಈ ಒಂದು ಕ್ರ ಕ್ರಿಸ್ತತ್ವವನ್ನು ಸ್ವೀಕರಿಸಿರ್ತಕ್ಕಂತಹ ಜನಗಳಿಗೆ, ಅಂದರೆ ಕ್ರಿಸ್ತನ ಯೇಸು ಸ್ವಾಮಿನ ಸ್ವೀಕರಿಸಿರ್ತಕ್ಕಂಥ ಜನಗಳಿಗೆ ದೊಡ್ಡ ಆಯುಧ ಪ್ರಾರ್ಥನೆ ಪ್ರಿಯರೇ. ಈ ಪ್ರಾರ್ಥನೆ ಇಲ್ಲ ಅಂದರೆ ಅವನು ಕ್ರಿಸ್ತನಲ್ಲಿ ಇದ್ದು ಪ್ರಯೋಜನ ಇಲ್ಲ. ಆ ಕಾರಣಕ್ಕೋಸ್ಕರ ಪ್ರಿಯರೇ, ನಮಗೆ ಯಾರೇ ಶತ್ರುಗಳು ಬರಲಿ, ಯಾರೇ ನೋವು ಮಾಡಲಿ, ಯಾರೇ ಬೇಸರ ಮಾಡಲಿ, ಎಂಥ ಪರಿಸ್ಥಿತಿಗಳೇ ಇರಲಿ, ಆ ಸಮಯದಲ್ಲೆಲ್ಲ ನಾವು ಬೇಸರ ಮಾಡ್ದೇ ಪ್ರಾರ್ಥನೆ ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸಿದಾಗ ದೇವರು ನಮ್ಮನ್ನು ಕೂಡ ಈ ಲೋಕದಲ್ಲಿ ಹತ್ತಾರು ಜನಗಳ ಮುಂದೆ ಮಹಿಮೆಪಡಿಸ್ತಾರೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇವತ್ತಿನಿಂದ ಪ್ರತಿಯೊಬ್ಬರು ಕೂಡ ಬೇಜಾರ ಮಾಡಿಕೊಳ್ಳದೇನೆ ಪ್ರಾರ್ಥನೆಯನ್ನು ಮಾಡಬೇಕಲ್ಲ ಅಂತ ಮಾಡದೇನೆ, ಪದ್ಧತಿಗೋಸ್ಕರ ಮಾಡದೇನೆ, ಫಾರ್ಮಾಲಿಟೀಸ್ಗೋಸ್ಕರ ಮಾಡದೇನೆ, ದೇವರ ರಾಜ್ಯವನ್ನು ಮಹಿಮೆಪಡಿಸೋದಕ್ಕೋಸ್ಕರ ಮಾಡಿ. ಆಗ ದೇವರು ನಿಮ್ಮನ್ನು ಇರೋ ಜಾಗದಲ್ಲಿ ಮಾನಿಸಿ ಗೌರವಿಸಿ ಕಾಪಾಡ್ತಾರೆ. ಎಲ್ಲರಿಗೂ praise Lord, praise Lord, praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಜೀವಿತ ಸದಾ ಇರಲಿ ಎಂದು ನಾನು ಕೂಡ ಎಲ್ಲರಿಗಾಗಿ ಪ್ರಾರ್ಥಿಸುತ್ತೇನೆ. ಆಮೀನ್, ಆಮೀನ್, ಆಮೀನ್. ಪ್ರೈಸ್ ಲಾರ್ಡ್ ಪ್ರಿಯರೇ.